ಅವರ ಸುರಕ್ಷತೆಗೋಸ್ಕರ ನೀವು ಟ್ರಾಫಿಕ್ ರೂಲ್ನ ಪಾಲನೆ ಮಾಡಿ ಸಿಂಪಲ್ ಆಗಿ ಹೆಲ್ಮೆಟ್ ಹಾಕೋದ್ರಿಂದ ಮತ್ತು ಸೀಟ್ ಬೆಲ್ಟ್ ಹಾಕೋದ್ರಿಂದನೇ ಸಾಕಷ್ಟು ಪ್ರಾಣಗಳು ಉಳಿಸ್ಬಹುದಾಗಿರ್ತದೆ ನಾನು ನಮ್ಮ ಇಲಾಖೆಯಲ್ಲಿ ದಿನಾಗಲೂ ನಾವು ನೋಡ್ತಾ ಇರ್ತೀವಿ ಆಕ್ಸಿಡೆಂಟ್ಸ್ ಸಿಂಪಲ್ ಇಪ್ಪತ್ತೈದು ವರ್ಷದ ಹುಡುಗರು ಇರ್ತಾರೆ ಬೇಸಿಕ್ ಹೆಲ್ಮೆಟ್ ಹಾಕಿರಲ್ಲ ಸಿಂಪಲ್ ಆಕ್ಸಿಡೆಂಟ್ ಆಗಿರುತ್ತೆ ತಲೆಗೆ ಪೆಟ್ಟಾಗ್ಬಿಟ್ಟು ಅವ್ರ ಅವರು ಪ್ರಾಣವೇ ಹೋಗ್ಬಿಡುತ್ತೆ ಅವರ ಫ್ಯಾಮಿಲಿ ನರಳಾಡೋದನ್ನ ನೋಡೋದು ಬಹಳ ಹಿಂಸೆ ಆಗುತ್ತೆ ನಮಗೂ ಕೂಡ ಅದಕ್ಕೋಸ್ಕರ ನಮ್ಮ ಇಲಾಖೆ ಜೊತೆಗೆ ತಾವೆಲ್ಲರೂ ಕೂಡ ಕೈ ಜೋಡಿಸಿ ಆಮೇಲೆ ಈ ಒಂದು ಕಾರ್ಯಕ್ಕೆ ಯಾರ್ಯಾರು ಸಹಕಾರ ಕೊಟ್ಟಿದ್ದೀರಿ ಎಸ್ಪೆಷಲಿ ನಮ್ಮ ಯೋಗೇಶ್ ಅವರು ನಮ್ಮ ಉದಯ್ ಡಾಕ್ಟ್ರು ಸಂತೋಷ್ ಅವರು ಎಲ್ಲರೂ ಕೂಡ ನಾನು ಬೇರೆ ಯಾರ್ಯಾರು ಮತ್ತು ಸಹಕಾರ ಮಾಡಿದ್ದೀರಿ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ ವಿಶೇಷವಾಗಿ ನಮ್ಮ ಇಲಾಖೆಯ ಇನ್ಸ್ಪೆಕ್ಟರ್ ದೇವರಾಜ್ ಅವರು ತಿರುಮಲ್ಲೇಶ್ ಮತ್ತು ನವೀನ್ ಅವರು ಭಾಳ ಮುತುವರ್ಜಿ ತೊಗೊಂಡಿದ್ದಾರೆ ಬೇಕೇ ಬೇಕು ಸರ್ ಸಿಗ್ನಲ್ ಅಂತಂದು ಹೇಳಿ ಮಾಡಿಸ್ಕೊಟ್ಟಿದ್ದಾರೆ ಎಲ್ಲರಿಗೂ ಒಳ್ಳೆಯದಾಗಲಿ ನಮಸ್ಕಾರ ಪ್ರಾಪರ್ ಆಗಿ ಪಾಲನೆ ಮಾಡಿ ಟ್ರಾಫಿಕ್ ರೂಲ್ಸ್ ಯಾರೋ ಪೊಲೀಸ್ ಅವರು ಇದೆ ಅಥವಾ ಸಿಗ್ನಲ್ ಇದೆ ನಾವು ಪಾಲನೆ ಮಾಡೋದಲ್ಲ ನಮ್ಮ ಸುರಕ್ಷತೆಗೋಸ್ಕರ ಅಥವಾ